Hi hello welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ವೀಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಗೈಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ಒಳ್ಳೆ ವಿಂಟರ್ ಫೇಸ್ ಪ್ಯಾಕನ್ನು ತೊಗೊಂಬಂದಿದ್ದೀನಿ. ಇದು ತುಂಬಾ ಯೂಸ್ಫುಲ್ ಆಗುತ್ತೆ. ಈ ವಿಂಟರಲ್ಲಿ ಈ ಫೇಸ್ ಪ್ಯಾಕನ್ನು ನೀವು ಟ್ರೈ ಮಾಡಿ ನೋಡಿ, ನಂತರ ನಿಮಗೆ ಈ ವಿಂಟರ್ ಫೀಲ್ ಅನ್ನೋದು ಹೊರ್ಟೋಗುತ್ತೆ. ಲೈಕ್ ಫೇಸ್ ಎಲ್ಲ ಡಲ್ ಆಗುವಂಥದ್ದು, ಫೇಸ್ ಮೇಲೆ ಮಾರ್ಕ್ ಏನಾದರೂ ಇದ್ದರೂ ಕೂಡ ರೆಡ್ಯೂಸ್ ಮಾಡುತ್ತೆ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಬಂದುಬಿಟ್ಟು ಪುದೀನ ಲೀವ್ಸ್ ಇರುತ್ತಲ್ಲ, ಇದನ್ನು ತೊಗೊಬೇಕಲ್ಲ, ಸೊ ಇದನ್ನು ತೊಗೋಬೇಕು.
ಲೀವ್ಸ್ ಇರುತ್ತೆ.
ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ತ್ರೀ ಟು ಫೋರ್ ಟೈಮ್ಸ್ ಆದರೂ ಅಟ್ಲೀಸ್ಟ್ ವಾಶ್ ಮಾಡ್ಕೋಬೇಕು. ಇದರಲ್ಲಿ ಈ ಥರ ಏನಾದರೂ ಕಸ ಕಡ್ಡಿ ಸಿಕ್ಕಿದ್ರೆ ಮಾತ್ರ ತೆಗೆದು ಬಿಸಾಡಿ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ನಂತರ ಇದರಲ್ಲಿ ಒಂದು ಹಾಫ್ ಬನಾನ ಹಾಕ್ಕೊತಾ ಇದ್ದೀನಿ. ಒನ್ ಟೈಮ್ಗೆ ಹಾಫ್ ಬನಾನ ಎನಫ್ ಆಗುತ್ತೆ. ಇವೆರಡನ್ನು ಫಸ್ಟ್ ಮಿಕ್ಸಿ ಮಾಡ್ಕೊಳ್ಳಿ. ನಂತರ ಇನ್ನೂ ಸ್ವಲ್ಪ ಹಾಲು ಹಾಕ್ಕೊಂಡು ಮತ್ತೆ ಮಿಕ್ಸಿ ಮಾಡ್ಕೊಳ್ಳಿ. ಈ ಥರ ಪೇಸ್ಟ್ ಅನ್ನೋದು ರೆಡಿ ಆಗುತ್ತೆ. ಇದು ಫೇಸನ್ನು ತುಂಬ ಸ್ಮೂತ್ ಮಾಡುತ್ತೆ, ಅಷ್ಟೇ ಅಲ್ಲ ಫೇಸನ್ನು ಡ್ರೈನೆಸ್ಸಿಂದ ಕಾಪಾಡುತ್ತೆ, ತುಂಬ ಸಾಫ್ಟ್ ಆದ ಫೀಲ್ ಕೊಡುತ್ತೆ ಸ್ಕಿನ್ ಮೇಲೆ. ಅಷ್ಟೇ ಅಲ್ಲ, ಫೇಸ್ ಪ್ಯಾಕನ್ನು ರೆಗ್ಯುಲರಾಗಿ ಯೂಸ್ ಮಾಡ್ಬೋದು.
ಈ
ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ಯಾವುದೇ ರೀತಿಯ ತೊಂದರೆಗಳು ಬರಲ್ಲ. ಆ್ಯಂಡ್ ಪುದೀನ ನಿಮಗೆಲ್ಲರಿಗೂ ಗೊತ್ತಿದೆ, ಪುದೀನದಿಂದ ಎಷ್ಟೊಂದು ಬೆನಿಫಿಟ್ಸ್ ಇದೆ ಅಂತ ಕೂಡ ಗೊತ್ತಿದೆ. ಸೊ ಪುದೀನ ಫೇಸ್ ಮೇಲೆ ಡಾರ್ಕ್ನೆಸ್ಸನ್ನು ಆ್ಯಂಡ್ ಮಾರ್ಕ್ಸ್ ಎಲ್ಲದನ್ನು ಕೂಡ ರೆಡ್ಯೂಸ್ ಮಾಡೋಕ್ಕೆ ತುಂಬಾ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ಬನಾನಾ ಸ್ಕಿನ್ನನ್ನು ತುಂಬ ಸ್ಮೂತ್ ಮಾಡುತ್ತೆ. ಅಷ್ಟೇ ಅಲ್ಲ, ನಮ್ಮ ಸ್ಕಿನ್ಗೆ ಬ್ರೈಟನ್ ಕೂಡ ಬ್ರೈಟನ್ ಲುಕ್ಕು ಕೂಡ ಕೊಡುತ್ತೆ. ಆ್ಯಂಡ್ ಮಿಲ್ಕ್ ನಿಮಗೆಲ್ಲರಿಗೂ ಗೊತ್ತಿದೆ, ಹಾಲು ಸ್ಕಿನ್ನನ್ನು ಮಾಯ್ಶ್ಚರಾಗಿ ಇಡುತ್ತೆ. ಹಾಗೆಯೇ ನಮ್ಮ ಸ್ಕಿನ್ ಮೇಲೆ ಯಾವುದೇ ರೀತಿಯ ಇಂಪ್ಯೂರಿಟಿ ಇದ್ದರೂ ಕೂಡ ಅದನ್ನು ಕ್ಲಿಯರ್ ಮಾಡುತ್ತೆ. ಓನ್ಲಿ ಈ ತ್ರೀ ಇಂಗ್ರೀಡಿಯೆಂಟ್ಸಿಂದ ನಿಮ್ಮ ವಿಂಟರ್ ಸ್ಕಿನ್ನನ್ನು ಕಾಪಾಡ್ಕೋಬೋದು. ತುಂಬಾ ಯೂಸ್ಫುಲ್ಲು. ಇದು ಮ್ಯಾಜಿಕ್ face pack ಅಂತಲೇ ಹೇಳ್ಬೋದು. ಮ್ಯಾಜಿಕ್ಕಾಗಿ ಇದು ವರ್ಕೌಟ್ ಆಗುತ್ತೆ. ಇದನ್ನು ಡ್ರೈ ಆಗೋವರೆಗೂ ಬಿಡಿ. ಡ್ರೈ ಆದಮೇಲೆ ಫೇಸ್ ವಾಶ್ ಮಾಡ್ಕೊಂಡು ನೋಡಿ, ನಂತರ ನಿಮಗೆ ಗೊತ್ತಾಗುತ್ತೆ ಎಷ್ಟು ಸಾಫ್ಟ್ ಆದ ಫೀಲಿಂಗ್ ಆಗುತ್ತೆ ಅಂದರೆ. ಎವ್ರಿ ಡೇ ಕೂಡ ನೀವು ಈ ಈ ಪ್ಯಾಕನ್ನು ಟ್ರೈ ಮಾಡ್ಬೋದು. ಈ face pack ತುಂಬಾ ಯೂಸ್ಫುಲ್ ಆ್ಯಂಡ್ ಎಷ್ಟು ಶೈನಾಗಿ ಆಗಿದೆ ನೀವೇ ನೋಡ್ತಿರ್ಬೋದು. ಅಲ್ಲಿ ಅಂದರೆ ನಾನು ಹೇಳ್ತೀನಿ, ಫಸ್ಟ್ ಟೈಮ್ ಇದು ಯೂಸ್ ಮಾಡಿದಾಗೆ ನಿಮಗೆ ಡಿಫ್ರೆನ್ಸ್ ಅನ್ನೋದು ಗೊತ್ತಾಗ್ತಿದೆ. ಅಂದರೆ ಡ್ರೈನೆಸ್ ಎಲ್ಲ ಹೋಗಿ ಕೂಡ ನಮ್ಮ ಸ್ಕಿನ್ ಸಾಫ್ಟ್ ಆಗುತ್ತೆ. ಒನ್ ಟೈಮ್ ಯೂಸ್ ಮಾಡಿದ್ರೆ ಸಾಫ್ಟ್ ಆಗುತ್ತೆ ಅಂದಮೇಲೆ ಆಬ್ವಿಯಸ್ಲಿ ಒಂದು ಫೋರ್ ಫೈವ್ ಟೈಮ್ಸ್ ಯೂಸ್ ಮಾಡಿ ನೋಡಿದರೆ ನಿಮಗೆ ಡಿಫ್ರೆನ್ಸ್ ಅನ್ನೋದು ಗೊತ್ತಾಗುತ್ತೆ. ಇದನ್ನು ಈ ವಿಂಟರ್ ಕಂಪ್ಲೀಟ್ ವಿಂಟರ್ ಕಂಪ್ಲೀಟ್ ಆಗೋವರೆಗೂ ಕೂಡ ಈ ಫೇಸ್ ಪ್ಯಾಕನ್ನು ನೀವು ಟ್ರೈ ಮಾಡ್ಬೋದು. ಎವ್ರಿ ಡೇ ಕೂಡ ನೀವು ಟ್ರೈ ಮಾಡ್ಬೋದು. ಟೈಮ್ ಇದ್ದರೆ, ಟೈಮ್ ಇಲ್ಲ ಅಂತಂದರೆ ವೀಕ್ಲಿ ಒನ್ಸ್ ಆರ್ ಟ್ವೈಸ್ ಅನ್ನೋದು ಟ್ರೈ ಮಾಡ್ಬೋದು. ತುಂಬ ಸಾಫ್ಟಾಗಿ ಮಾಡುತ್ತೆ. ಆ್ಯಂಡ್ ವಿಂಟರಲ್ಲಿ ಸ್ಕಿನ್ನನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೋದು ಈ ಈ ಫೇಸ್ ಪ್ಯಾಕಿಂದ. ತುಂಬ ಈಸಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ. ವಿಡಿಯೋ ಹೇಗಿದೆ ಏನು ಅಂತ ಕಮೆಂಟಲ್ಲಿ ತಪ್ಪದೆ ಹೇಳಿ. ನಾನು ಮತ್ತೆ ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಅಂಟಿಲ್ then bye and ಎಲ್ಲರಿಗೂ ಕೂಡ ಹ್ಯಾಪಿ ಕ್ರಿಸ್ಮಸ್.